ಫ್ರೆಂಡ್ಸ್, ಇವತ್ತು ಕೂಡ ಒಬ್ಬ ವಿಶೇಷ ವ್ಯಕ್ತಿಯ ಜಾತಕ ವಿಶ್ಲೇಷಣೆ ನಾವು ಮಾಡೋಣ. ಇವತ್ತಿನ ಜಾತಕ ವಿಶ್ಲೇಷಣೆ ಈಗಿನ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ಜಾತಕ ವಿಶ್ಲೇಷಣೆ ಮಾಡೋಣ ಮಿತ್ರ. As per date of birth September ಹದಿನೇಳು ನೈನ್ಟೀನ್ ಫಿಫ್ಟಿ, ಸೆಪ್ಟೆಂಬರ್ ಹದಿನೇಳು ನೈನ್ಟೀನ್ ಫಿಫ್ಟಿ, ಹುಟ್ಟಿದ ಸಮಯ ಹನ್ನೊಂದು ಗಂಟೆ ಬೆಳಗಿನ ಜಾವ. ಸಮಯ ನಿಖರವಾಗಿ ಹಿಡ್ಕೊಳ್ಳಿಕ್ಕೆ ಬರಲ್ಲ, ಯಾಕಂದರೆ ತುಂಬ ಚೇಂಜಸ್ ಇರ್ತದೆ. ಬಟ್ ಈ ಸಮಯ ಏನಿದೆ ಈಗಿನ ಜ್ಯೋತಿಷಿಗಳು ಸೆಟ್ ಮಾಡಿರ್ತಾರೆ. ಹೆಂಗೆ ಸೆಟ್ ಅಂದರೆ ಅವರ ಜೀವನದಲ್ಲಿ ಆಗಿರುವಂತಹ ಇವೆಂಟ್ಸ್ ಏನಿದ್ದಾವೆ ಮತ್ತು ಅವ್ರ ಜೀವನದಲ್ಲಿ ಏನು ಸಾಧನೆ ಮಾಡಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂಗೆ ಅದನ್ನು ತಿರುಗಿಸಿ ಇಡ್ತಾರೆ. ಅಂದರೆ ಯಾ ಎಲ್ಲಿ ಲಗ್ನ ಬರಬೇಕು ಅದಕ್ಕೆ ತಕ್ಕಂಗೆ ಇಡ್ತಾರೆ. ಬಟ್ ಈ ಟೈಮು ಡೇಟ್ ಏನಿದೆ ನೈಂಟಿ ಫೈವ್ ಪರ್ಸೆಂಟು ಮ್ಯಾಚ್ ಆಗ್ತಾಯಿದೆ ಅವರ ಜೀವನಕ್ಕೆ. ಸೊ ಹೀಗಾಗಿ ಡೇಟ್ ಅಂತೂ ಪಕ್ಕಾ ಇರ್ಬೋದು ಅಂತ ನನ್ನ ಅನಿಸಿಕೆ. ಸೊ ಟೈಮ್ ಅಂತೂ ಪಕ್ಕ ಹಿಡ್ಕೊಳ್ಳಿಕ್ಕಾಗಲ್ಲ. ಸೊ ನೋಡೋಣ ಜಾತಕದಲ್ಲಿ ಏನೇನಿದೆ ಅಂತ. ನರೇಂದ್ರ ಮೋದಿ ಅಂತ ಹೆಸರು ಕೇಳಿದ ಕೂಡಲೇ ನಿಮ್ಮ ಕಣ್ಣು ಮುಂದೆ ಏನು ಬರುತ್ತೆ? ಒಂದು ಆಫ್ಟರ್ ಇಂದಿರಾ ಗಾಂಧಿ ವಾಜಪೇಯಿ ಏನಿದೆ, one of the charismatic prime minister ಅಂತ ಅನ್ಬೋದು. ಭಾರತದ ರಾಜಕಾರಣದ ಇತಿಹಾಸದಲ್ಲಿ ಇಷ್ಟೊಂದು ಚಾರಿಸ್ಮ್ಯಾಟಿಕ್ ಲೀಡರು ನಾವು ಕಂಡಿಲ್ಲ ಆಫ್ಟರ್ ಇಂದಿರಾ ಗಾಂಧಿ ಆ್ಯಂಡ್ ಅಟಲ್ ಬಿಹಾರಿ ವಾಜಪೇಯಿ ಮಿತ್ರ. ಸೊ ಏನು ಮಾಡುತ್ತೆ, ಯಾಕೆ ಹಿಂಗಾಗುತ್ತೆ? ಚಾರಿಸ್ಮ್ಯಾಟಿಕ್ ಲೀಡರ್ ಜೊತೆಗೆ ಒಂದು ಡಿಸಿಪ್ಲಿನ್ಡ್ ವ್ಯಕ್ತಿ ಮತ್ತು Hinduism, staunch follower of Hinduism, unmarried, ಅಧಿಕಾರ, ವಾಗ್ಮಿ, ಶೋಕಿಲಾಲ, ತನ್ನ ರಾಷ್ಟ್ರದ ಮೇಲೆ ಅತೀ ಗೌರವ ಇರುವಂತಹ ವ್ಯಕ್ತಿ, ರಾಷ್ಟ್ರಕ್ಕಾಗಿ ಏನಾದರೂ ಮಾಡಬೇಕು ಅಂತ ಇಚ್ಛೆ ಇರುವಂತಹ ವ್ಯಕ್ತಿ, ಬಹಳ ಸಾಧಾರಣ ಫ್ಯಾಮಿಲಿ ಅಥವಾ ಬ್ಯಾಕ್ಗ್ರೌಂಡ್ ಇಂದ ಬಂದಿರುವಂತಹ ವ್ಯಕ್ತಿ. ಸೊ ಈ ರೀತಿಯಾಗಿ ನರೇಂದ್ರ ಮೋದಿ ಹೆಸರು ಕೂ ಕೇಳಿದ ಕೂಡಲೇ ನಿಮ್ಮ ಕಣ್ಣು ಮುಂದೆ ಬರುವಂಥ ನಾನಾ ರೀತಿಯಾದ ವಿಷಯ ವಸ್ತುಗಳು. ಹಾಗಾದರೆ ಎಲ್ಲಿ ಏನೇನಾಗ್ತಾ ಇದೆ ಅಂತ ನೋಡೋಣ ಮಿತ್ರ. ಡೇಟು ಡೇಟ್ ಆಫ್ ಬರ್ತ್ ಹಾಕಿದಾಗ, ಆ್ಯಸ್ ಪರ್ ಇಂಟರ್ನೆಟ್ ಸೋರ್ಸಸ್ಸಲ್ಲಿ ಸಿಕ್ಕಿರುವಂಥ ಟೈಮನ್ನು ಕೂಡ ಹಾಕಿದಾಗ ವೃಶ್ಚಿಕ ಲಗ್ನ ಬರುತ್ತೆ. ವೃಶ್ಚಿಕ ಲಗ್ನ ಮತ್ತು ವೃಶ್ಚಿಕ ರಾಶಿಯು ಕೂಡ ಲ ವೃಶ್ಚಿಕ ಲಗ್ನವೂ ಕೂಡ ವೃಶ್ಚಿಕ ಬರುತ್ತೆ. ಒಂದನೇ ಮನೆಯಲ್ಲಿ ಮಂಗಳ ಮತ್ತು ಚಂದ್ರಮ ಇದ್ದಾನೆ. ಚಂದ್ರ ಇಲ್ಲಿ ನೀಚ ಆಗುತ್ತಾನೆ. ಒಂದು ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಚಂದ್ರಮ ನೀಚ ಇದ್ದಾಗ ಚಂದ್ರ ವೀಕ್ ಆಗ್ತಾನೆ. ಮತ್ತು ಚಂದ್ರನ ಜೊತೆ ಕೇತು ಬಂದು ಕೂತ್ಕೊಂಡ್ರೆ ಅಥವಾ ಚಂದ್ರನ ಜೊತೆ ಶನಿ ಬಂದು ಕೂತ್ಕೊಂಡ್ರೆ ಅಥವಾ ಚಂದ್ರನ ಮೇಲೆ ಶನಿಯ ದೃಷ್ಟಿ ಬಿದ್ದಾಗ ಚಂದ್ರಮ ಇನ್ನಿಷ್ಟು ವೀಕ್ ಆಗ್ತಾನೆ. ಆ ವ್ಯಕ್ತಿಯಲ್ಲಿ ನಾನಾ ರೀತಿಯಾದ ಮಾನಸಿಕ ಸಮಸ್ಯೆಗಳು ಬರುವಂಥ ಚಾನ್ಸಸ್ ದಟ್ಟವಾಗುತ್ತೆ.
Anxieties, panics, O C D ಅಂತಹ ನೆಗೆಟಿವ್ ಥಾಟ್ಸು, ಈ ರೀತಿಯಾದ ನಾನಾ ರೀತಿಯಾದ ವಿಷಯಗಳು ಮನೋರೋಗಕ್ಕೆ ತುತ್ತಾಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಬಟ್ ಇಲ್ಲಿ ಹಾಗೆ ಆಗಿಲ್ಲ. ಇಲ್ಲಿ ಯಾಕೆ ಹಾಗೆ ಆಗಿಲ್ಲ ಅಂದರೆ, ಚಂದ್ರಮಾನ್ ಮೇಲೆ ಶನಿಯ ದೃಷ್ಟಿ ಇಲ್ಲ, ಶನಿ ಜೊತೆ ಕೂತಿಲ್ಲ, ಕೇತು ಇಲ್ಲ, ರಾಹು ಇಲ್ಲ, ಒಬ್ಬನೇ ಕೂತಿದ್ದಾನೆ, ನೀಚ ಇದ್ದಾನೆ. ಬಟ್ ಅವನ ಜೊತೆಗೆ ಸ್ಟ್ರಾಂಗ್ ಮಂಗಳ ಇದ್ದಾನೆ. ಮಂಗಳ ಒಂದನೇ ಮನೆಯಲ್ಲಿದ್ದಾಗ ವ್ಯಕ್ತಿಯಲ್ಲಿ ಶಾರ್ಟ್ ಟೆಂಪರ್ನೆಸ್ ಜಾಸ್ತಿ ಇರ್ತದೆ, ಸಿಟ್ಟು ಭಯಂಕರವಾಗಿ ಸಿಟ್ಟು ಬರುತ್ತೆ ಮಿತ್ರ. ಈ ವ್ಯಕ್ತಿಯು ಕೂಡ ತನ್ನ ಬಾಲ್ಯದಲ್ಲಿ, ಯೌವನಾವಸ್ಥೆಯಲ್ಲಿ ಶಾರ್ಟ್ ಟೆಂಪರ್ ಜಾಸ್ತಿ ಇರುತ್ತೆ. ವಯಸ್ಸು ಆಗ್ತಾ ಆಗ್ತಾ ಮೆಚುರಿಟಿ ಬರ್ತಾ ಬರ್ತಾ ಮತ್ತು ಈ ವ್ಯಕ್ತಿ ಡೈಲಿ ಮೆಡಿಟೇಷನ್ ಮಾಡ್ತಾರೆ, ಅದೇ ಕಾರಣಕ್ಕೆ ಸಿಟ್ಟು ಹಿಡಿತದಲ್ಲಿರ್ತದೆ. ಮತ್ತು ವಯಸ್ಸಿಗೆ ಅನುಗುಣವಾಗಿ, ಮೆಚುರಿಟಿಗೆ ಅನುಗುಣವಾಗಿ ಸಿಟ್ಟು ಬರ್ತಾ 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 ಕಡಿಮೆ ಆಗುತ್ತೆ ಆಫ್ಟರ್ ಫಾರ್ಟಿ ಏಜ್. ಮತ್ತು ಮಂಗಳ ಒಂದನೇ ಮನೆಯಲ್ಲಿದ್ದಾಗ ಮೂಗಿನ ಮೇಲೇ ಸಿಟ್ಟಿರುತ್ತೆ. ಈ ವ್ಯಕ್ತಿ ತನ್ನ ಕೆಳಗಿನ ಅಧಿಕಾರಿಗಳಿಗೆ ಜಸ್ಟ್ ಒಂದು ನೋಟ ನೋಡಿದರೆ ಸಾಕು, ಇವನು ನನಗೆ ಸಿಟ್ಟಿನಿಂದ ನೋಡ್ತಾ ಇದ್ದಾನೆ ಅನ್ನುವಂಥ ಒಂದು ಭೀತಿ ಅಥವಾ ಭಾವನೆ ಆ ವ್ಯಕ್ತಿಯಲ್ಲಿ ಬರುತ್ತೆ. ಅಂದರೆ ಸೀರಿಯಸ್ನೆಸ್ ಇರ್ತದೆ, ಮುಖದ ಮೇಲೆ ಸೀರಿಯಸ್ ಭಾವನೆ ಇರುತ್ತೆ. ತನ್ನ ಕೆಳಗಿರುವಂತಹ ಮಿನಿಸ್ಟ್ರು ಅಥವಾ ಅಧಿಕಾರಿಗಳೇ ಕಡೆ ಒಂದು ಗಮನ ಹರಿಸಿದರೆ ಸಾಕು, ಮುಂದಿರುವಂಥ ವ್ಯಕ್ತಿಗೆ ಭಯ ಬಂದ್ಬಿಡುತ್ತೆ. ಈ ವ್ಯಕ್ತಿ ನನ್ನನ್ನು ಸಿಟ್ಟಿನಿಂದ ನೋಡ್ತಾ ಇದ್ದಾನೆ ಅಂತ ಒಂದು ಭಯ ಬರುತ್ತೆ. ಸೊ ಆ ಕಾರಣಕ್ಕಾಗಿ ಮೋದಿಯನ್ನು ಕಂಡ್ರೆ ತುಂಬ ಜನ ಭಯ ಪಡ್ತಾರೆ ಮಿತ್ರ. ಸೆಕೆಂಡ್ ಗ್ರಹ ಬರೋದು ನಾಲ್ಕನೇ ಮನೆಯಲ್ಲಿ ಗುರು ಇದ್ದಾನೆ, ಅಕ್ವೇರಿಯಸ್ ಅಥವಾ ಕುಂಭ ರಾಶಿಯಲ್ಲಿ. ನಾಲ್ಕನೇ ಮನೆ ಮನೆಗೆ ಸಂಬಂಧಪಟ್ಟ ಮನೆ, ನೀವು ವಾಸ ಮಾಡುವಂಥ ಮನೆ, ರಿಯಲ್ ಎಸ್ಟೇಟು, ಕೃಷಿ, ಗದ್ದೆ, ತಾಯಿಗೆ ಸಂಬಂಧಪಟ್ಟ ಮನೆ ನಾಲ್ಕನೇ ಮನೆ. ಇಲ್ಲಿ ಬ ಗುರು ಬಂದು ಕೂತಿದ್ದಾನೆ. ಅಕ್ವೇರಿಯಸ್ ಅಥವಾ ಕುಂಭ ರಾಶಿ ಏನಿದೆ, ಸಮಾಜಕ್ಕಾಗಿ ದುಡಿಯುವಂಥ ರಾಶಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಾಶಿಯಲ್ಲಿಯೂ ಕೂಡ ಗುರು ಕುಂಭರಾಶಿಯಲ್ಲಿದ್ದಾರೆ. ಅದೇ ಕಾರಣಕ್ಕೆ through his education he made a revolution, through his education he done a tremendous things to his country through education. Guru ಎಜುಕೇಷನ್ಗೆ ಕಾರಕ. ಕುಂಭ ರಾಶಿ ಏನಿದೆ, ಸಮಾಜದಲ್ಲಿ ಬದಲಾವಣೆ ತರುವಂತಹ ರಾಶಿ ಕುಂಭರಾಶಿ. ಹನ್ನೊಂದನೇ ಮನೆ ಕುಂಭರಾಶಿಗೆ ಇಂಡಿಕೇಟ್ ಮಾಡುತ್ತೆ. ಹನ್ನೊಂದನೇ ಮನೆ ಒಂದು ಬಿಗ್ಗರ್ ಸೋಷಿಯಲ್ ಸರ್ಕಲ್ಗೆ ಸಂಬಂಧಪಟ್ಟ ಮನೆ. ಸೊ ಕುಂಭರಾಶಿಯಲ್ಲಿ ಗುರು ಬಂದು ಕೂತಾಗ ಸಮಾಜದಲ್ಲಿ ಒಂದು ಬದಲಾವಣೆ ತರುವಂತಹ ಮೈಂಡ್ಸೆಟ್ಟು ಆ ವ್ಯಕ್ತಿಯಲ್ಲಿ ಬರುತ್ತೆ. ಕುಂಭರಾಶಿ ಒಳಗಡೆ ಶನಿ ಬಂದು ಕೂತ ಅಂದರೆ ಕೆಳವರ್ಗದ ಜನ ಅಥವಾ ಏನು ತುಂಬ ಕಷ್ಟಪಟ್ಟು ದುಡಿಯುವಂಥ ಜನ ಇರ್ತಾರಲ್ಲ, ಆ ಜನರಿಗೆ ಒಂದು ಸಹಾಯ ಮಾಡಬೇಕು ಅಥವಾ ಆ ಜನರ ಉದ್ಧಾರಕ್ಕಾಗಿ ನಾನು ದುಡಿಬೇಕು ಅಂತ ಮೈಂಡ್ಸೆಟ್ ಬರುತ್ತೆ ವ್ಯಕ್ತಿಯಲ್ಲಿ. ಮತ್ತು ಐದನೇ ಮನೆಯಲ್ಲಿ ರಾಹು ಬರ್ತಾನೆ. ಐದನೇ ಮನೆ ಸಂತಾನಕ್ಕೆ ಸಂಬಂಧಪಟ್ಟ ಮನೆ, ಐದನೇ ಮನೆ ತೀಕ್ಷ್ಣ ಬುದ್ಧಿಗೆ ಸಂಬಂಧಪಟ್ಟ ಮನೆ, ಐದನೇ ಮನೆ ಒಂದು ಸ್ಪೆಕ್ಯುಲೇಷನ್ಸಿಗೆ ಸಂಬಂಧಪಟ್ಟ ಮನೆ. ಐದನೇ ಮನೇಲಿ ರಾಹು ಬಂದು ಕೂತಾಗ, last time D K Shivakumar ಜಾತಕದಲ್ಲೂ ನಾನು ಹೇಳಿದ್ದೀನಿ, ಐದನೇ ಮನೆಯಲ್ಲಿ ರಾಹು ಇದ್ದಾಗ ಮಕ್ಕಳ, ಮಹಿಳೆಯ ಜಾತಕದಲ್ಲಿತ್ತು ಅಂದರೆ ಮಕ್ಕಳ ಸಮಸ್ಯೆ ಬರುತ್ತೆ. ಪುರುಷನ ಜಾತಕದಲ್ಲಿ ಐದನೇ ಮನೆಯಲ್ಲಿ ರಾಹು ಇದ್ದರೆ ಸ್ವತಃ ವ್ಯಕ್ತಿ ತೀಕ್ಷ್ಣ ಬುದ್ಧಿಯವನಾಗ್ತಾನೆ ಮತ್ತು ಹೊಸ ಹೊಸ ವಿಚಾರಧಾರೆಗಳನ್ನು ತರುವಂಥ ವ್ಯಕ್ತಿ, ಔಟ್ ಆಫ್ ಬಾಕ್ಸ್ ಥಿಂಕಿಂಗ್ ಇರ್ತದೆ. ಅದೇ ಕಾರಣಕ್ಕೆ ಪ್ರತಿ ಎಲೆಕ್ಷನಲ್ಲಿಯೂ ಕೂಡ ಹೊಸ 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 ಗಿಮಿಕ್ಸು ನರೇಂದ್ರ ಮೋದಿ ತರೋದನ್ನು ನೀವು ನೋಡ್ಬೋದು. ತಮ್ಮ ಶತ್ರುಗಳು ಅಥವಾ ಅಪೋಸಿಷನ್ ಪಾರ್ಟಿಯವರು ಏನು ಅಂತಾರೆ ಆ ವರ್ಡನ್ನು ಹಿಡ್ಕೊಂಬಿಟ್ಟು ಅದರ ಮೇಲೆ ಪಬ್ಲಿಸಿಟಿ ತರ್ತಾರೆ. ಈಗ ಈ ವರ್ಷ ತಂದಿರುವಂತಹ ಫ್ರೇಸ್ ಅಥವಾ ಸೆಂಟೆನ್ಸ್ ಏನಿದೆ, ಮೋದಿ ಕಾ ಪರಿವಾರ್. ಯಾಕೆ ಅಂದರೆ ಲಾಲು ಪ್ರಸಾದ್ ಯಾದವ್ ಒಂದು ಸೆಂಟೆನ್ಸ್ ಬಿಡುಗಡೆ ಮಾಡ್ತಾರೆ, ಮೋದಿಗೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಅವನಿಗೆ ಪರಿವಾರ ಇಲ್ಲ, ಅವನೇನು ನಿಮ್ಗೆ ಉದ್ಧಾರ ಮಾಡ್ತಾನೆ, ನಮಗೆ ಓಟ್ ಹಾಕಿ ಅಂತ. ಅದನ್ನೇ he used as a publicity, Modi ಕಾ ಪರಿವಾರ್, ನೂರ ನಲವತ್ತು ಕೋಟಿ ಜನನೇ ನನ್ನ ಪರಿವಾರ. ಸೊ ಈ ರೀತಿಯಾಗಿ ಪ್ರತಿ ಎಲೆಕ್ಷನಲ್ಲೂ ಕೂಡ ಇದನ್ನು ತರ್ತಾರೆ. ಯಾಕಂದರೆ he use his intelligence. ಆ ಇಂಟೆಲಿಜೆನ್ಸ್ ಹಿಡ್ಕೊಂಡು ನಾನಾ ರೀತಿಯಾದ ಹೊಸ ಹೊಸ ಗಿಮಿಕ್ಸ್ ಈ ವರ್ಷ ಮತ್ತೆ ಸೋಷಿಯಲ್ ಇನ್ಫ್ಲೂಯೆನ್ಸರ್ಸ್ ಅಂದರೆ ಯೂಟ್ಯೂಬು, ಫೇಸ್ಬುಕ್ಕಲ್ಲಿ ವಿಡಿಯೋ ಮಾಡಿ ಯಾರ್ಯಾರು ಫೇಮಸ್ ಆಗಿದ್ದಾರೆ ಅವರಿಗೆ ಅವಾರ್ಡ್ ಕೊಟ್ಟರು ಈ ಸಾರಿ. ಅಂಥವ್ರು ಏನು ಮಾಡ್ತಾರೆ, ಮೋದಿಯನ್ನು ಹಾಡಿ ಹೊಗಳಲಿಕ್ಕೆ ಶುರು ಮಾಡ್ತಾರೆ. This is the intellection. ಇದು ಏನಿದೆ ಒಂದು ಹೊಸ, ಒಟ್ಟಿನಲ್ಲಿ ಹೊಸದ ಏನಾದರೂ ಮಾಡಬೇಕು, ಅದು ಮೋದಿಯಲ್ಲಿ ಬರುತ್ತೆ. ಮತ್ತೆ ಯಾಕೆಂದರೆ Rahu, due to Rahu fifth house. Next ಹತ್ತನೇ ಮನೆ. ಹತ್ತನೇ ಮನೆ ಜಾಬು, ಕರಿಯರು, ವರ್ಕ್ ಫೀಲ್ಡಿಗೆ ಸಂಬಂಧಪಟ್ಟ ಮನೆ. ಇಲ್ಲಿ ಶನಿ ಮತ್ತು ಶುಕ್ರ ಇಬ್ಬರು ಕೂತಿದ್ದಾರೆ. ಅದ್ಭುತವಾದ ಯೋಗ ಇದು. ಶನಿ ಯಾವ ಮನೆಯಲ್ಲಿರ್ತಾನೆ ಆ ಮನೆಗೆ ಸಂಬಂಧಪಟ್ಟಂಗೆ ಡಿಲೇನೆಸ್ ತರ್ತಾನೆ ಮಿತ್ರ. ಡಿಲೇ ಹತ್ತನೇ ಮನೇಲಿದೆಯಾ ನಿಮಗೆ ಜಾಬು, ಕರಿಯರು, ವರ್ಕ್ ಫೀಲ್ಡಲ್ಲಿ ಮೂವತ್ತೈದು ವಯಸ್ಸಿನ ನಂತರವೇ ನಿಮಗೆ ಸಕ್ಸಸ್ ಸಿಗುತ್ತೆ. ಐದನೇ ಮನೇಲಿದೆಯಾ ಮೂವತ್ತ್ಮೂರು ಮೂವತ್ತೈದಿನ ವಯಸ್ಸಿನ ನಂತರವೇ ಮಹಿಳೆ ಜಾತಕದಲ್ಲಿತ್ತು ಅಂದರೆ ಆವಾಗಲೇ ಮಕ್ಕಳಾಗ್ತವೆ. ಏಳನೇ ಮನೆ ಬಂದು ಕೂತ್ರೆ ಮೂವತ್ತ್ಮೂರು ಆಸ್ಪಾಸು ಅಥವಾ ಮೂವತ್ತ್ಮೂರು ನಂತರವೇ ಮ್ಯಾರೇಜ್ ಆಗುತ್ತೆ. ಸೊ ಹನ್ನೊಂದನೇ ಮನೇಲಿ ಕೂತ್ಕೊಂಡ್ರೆ ಮೂವತ್ತೈದರ ನಂತರವೇ ನಿಮಗೆ ಫೈನಾನ್ಷಿಯಲ್ ಗೇನ್ಸು ಆಗಲಿಕ್ಕೆ ಶುರು ಮಾಡುತ್ತೆ. ಸೊ ಶನಿ ಯಾವ ಮನೆಯಲ್ಲಿ ಕೂತ್ಕೊತಾನೆ ಆ ಮನೆಗೆ ಸಂಬಂಧಪಟ್ಟದ್ದು ಎಲ್ಲ ಕ್ಯಾರೆಕ್ಟರಿಸ್ಟಿಕ್ಸು ಲೇಟಾಗಿ ಸಿಗಲಿಕ್ಕೆ ಶುರು ಮಾಡ್ತವೆ. ಅದೇ ಕಾರಣಕ್ಕೆ ನಲವತ್ತು ವರ್ಷಗಳ ಕಾಲ ಈ ವ್ಯಕ್ತಿ ಆರ್ ಎಸ್ ಎಸ್ಸಿನ ಆಫೀಸಲ್ಲಿ ಒಂದು ಸಿಂಪಲ್ ಪತ್ರ ಬರೆಯೋದು ಅಥವಾ ಅತಿಥಿಗಳಿಗೆ ಆಹ್ವಾನ ಮಾಡೋದು, ಪೋಸ್ಟರ್ ಅಂಟಿಸೋದು, ಈ ರೀತಿಯಾದ ಕೆಲಸದಲ್ಲಿ ತೊಡಗುತ್ತಾರೆ. ಶೋಕಿಲಾಲ ಯಾಕಾಗ್ತಾರೆ ಅಂದರೆ ಹತ್ತನೇ ಮನೆಯಲ್ಲಿ ಶುಕ್ರ ಇರೋ ಕಾರಣಕ್ಕಾಗಿ. Shukra is a planet for luxurious things. ಒಳ್ಳೆ ಬಟ್ಟೆ, ಒಳ್ಳೆ car, Mercedes Benz, Ferrari, Porsche car, ದೊಡ್ಡ ಮನೆ, ಇದಕ್ಕೆ ಸಂಬಂಧಪಟ್ಟದ್ದು. ಶುಕ್ರ ಹತ್ತನೇ ಮನೇಲಿದ್ದಾಗ ವ್ಯಕ್ತಿ ಶೋಕಿಲಾಲ ಆಗ್ತಾನೆ. ಬಡತನದಲ್ಲಿ ಮಾಡಿರಲಿಕ್ಕಿಲ್ಲ, ಯಾವಾಗ ದುಡ್ಡು ಬರುತ್ತೆ ಖಂಡಿತವಾಗೂ ಮಾಡ್ತಾರೆ. ಶನಿ ಮತ್ತು ಶುಕ್ರ ಒಂದೇ ಮನೆಯಲ್ಲಿದ್ದಾಗ ಮಹಿಳೆಯರನ್ನು ಕಂಡ್ರೆ ಶೈ ನೇಚರ್ ಬರುತ್ತೆ, ಗರ್ಲ್ ಫ್ರೆಂಡ್ಸ್ ಇರಲ್ಲ, ಹುಡುಗಿಯರ ಜೊತೆ ಅಷ್ಟಕ್ಕಷ್ಟೇ, ಹೆಣ್ಮಕ್ಳ ಜೊತೆ ಒಂದು ಕ್ಲೋಸ್ ಆಗಿ ಮೂವ್ ಆಗೋದಿಲ್ಲ ಮತ್ತು ವೀರ್ಯಾಣುಗೆ ಸಂಬಂಧಪಟ್ಟ ಸಮಸ್ಯೆ ತರುವಂಥ ಚಾನ್ಸಸ್ ಇರುತ್ತೆ ಶನಿ ಮತ್ತು ಶುಕ್ರ ಒಂದೇ ಮನೇಲಿ ಕೂತಾಗ. ಶನಿ ಹತ್ತನೇ ಮನೇಲಿ ಕೂತಾಗ ಅವನ ನೇರವಾದ ದೃಷ್ಟಿ ಏಳನೇ ಮನೆ ಮೇಲೆ ಬೀಳುತ್ತೆ. ಏಳನೇ ಮನೆ ಮ್ಯಾರೇಜ್ಗೆ ಸಂಬಂಧಪಟ್ಟ ಮನೆ, ಅದೇ ಕಾರಣಕ್ಕೆ ಮ್ಯಾರೇಜ್ ಡಿಲೇ ಆಗುತ್ತೆ ಮಿತ್ರರೆ, ಅಥವಾ ನೋ ಮ್ಯಾರೇಜ್ ಅಂತ ಅನ್ಬೋದು. ಹನ್ನೊಂದನೇ ಮನೆ ಮನೆ ಹನ್ನೊಂದನೇ ಮನೆ ಒಂದು ಫೈನಾನ್ಷಿಯಲ್ ಗೇನ್ಸಿಗೆ ಸಂಬಂಧಪಟ್ಟ ಮನೆ, ಸೋಷಿಯಲ್ ಬಿಗ್ ಸೋಷಿಯಲ್ ಸರ್ಕಲ್ಸಿಗೆ ಸಂಬಂಧಪಟ್ಟ ಮನೆ. ಇಲ್ಲಿ ಸೂರ್ಯ, ಕೇತು, ಬುಧ. ಬುಧ ವಾಕ್ಚಾತುರ್ಯಕ್ಕೆ ಕಾರಕ, ಸೂರ್ಯ ರಾಜಕಾರಣಕ್ಕೆ ಕಾರಕ, ಕೇತು ಏನಿದೆ ಒಂದು ವೈರಾಗ್ಯಕ್ಕೆ ಕಾರಕ. ಹನ್ನೊಂದನೇ ಮನೆಯಲ್ಲಿ ಕೇತು ಇದ್ದಾಗ ವ್ಯಕ್ತಿ ಅಕಸ್ಮಾತ್ ಫೈನಾನ್ಷಿಯಲ್ ಗೇನ್ಸ್ ಅಥವಾ ನಾನು ದೊಡ್ಡ ಶ್ರೀಮಂತ ಆಗಬೇಕು ಅಂತ ಕನಸು ಕಾಣ್ತಾ ಇದ್ದರೆ ಆ ವ್ಯಕ್ತಿಯಲ್ಲಿ ಒಂದು ರೂಪಾಯಿನೂ ಕೂಡ ಕೇತು ಕೊಡೋದಿಲ್ಲ. ಹನ್ನೊಂದನೇ ಮನೇಲಿ ಯಾರ್ಯಾರು ಕೇತು ಇರುತ್ತೆ ಅವರೆಲ್ಲರೂ ಕೂಡ ಯಾವುದೇ ದುಡ್ಡಿನ ಒಂದು ಎಕ್ಸ್ಪೆಕ್ಟ್ ಮಾಡಬಾರ್ದು. ಓಕೆ, ದುಡ್ಡು, ಲಾಭ, ಇನ್ಕಮ್ಮು ಎಕ್ಸ್ಪೆಕ್ಟ್ ಮಾಡದೇನೆ ಯಾರು ಕೆಲಸ ಮಾಡ್ತಾರೆ ಖಂಡಿತವಾಗೂ ಕೇತು ಸಾಕಷ್ಟು ದುಡ್ಡು ಆ ವ್ಯಕ್ತಿಗೆ ಕೊಡ್ತಾನೆ ಮಿತ್ರ. ಸೊ ಒಟ್ಟಾರೆಯಾಗಿ ನೀವು ಈ ಜಾತಕವನ್ನು ನೋಡಿದಾಗ ಟೋಟಲ್ ಜಾತಕದಲ್ಲಿ ಇರೋದೇ ಒಂಬತ್ತು ಗ್ರಹ ಇರ್ತವೆ. ಈ ಒಂಬತ್ತು ಗ್ರಹದಲ್ಲಿಯೂ ಕೂಡ ಎಲ್ಲ ಟಾಪ್ ಕ್ಲಾಸ್ ಮನೆಯಲ್ಲಿ ಕೂತಿದ್ದಾವೆ. ಟೋಟಲ್ ಐದು ಗ್ರಹ ಕೇಂದ್ರದಲ್ಲಿದ್ದಾವೆ, ಮೂರು ಗ್ರಹ ಹನ್ನೊಂದನೇ ಮನೇಲಿದ್ದಾವೆ, ಒಂದು ಗ್ರಹ ಐದನೇ ಮನೇಲಿದೆ, ಆರು ಎಂಟು ಹನ್ನೆರಡನೇ ಮನೆ ಸಂಪೂರ್ಣವಾಗಿ ಖಾಲಿ ಇದೆ ಮಿತ್ರ. ಸೊ ಹೀಗಾಗಿ ಇದೊಂದು ಪವರ್ಫುಲ್ ಮತ್ತು ಒಂದು ಮೋಸ್ಟ್ ಪ್ರೆಸ್ಟೀಜಿಯಸ್ ಜಾತಕ ಅಂತ ಅನ್ಬೋದು, ಒಂದೊಂದು ಟಾಪ್ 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 ರಾಜಯೋಗದ ಜಾತಕ ಅಂತ ಅನ್ಬೋದು ಮಿತ್ರ. ಸೊ ಟಾಪ್ ಜಾತಕ ಇರೋ ಕಾರಣಕ್ಕಾಗಿಯೇ ವ್ಯಕ್ತಿ ಕೆಲವು ಸಾರಿ ಆಟೋ ರಿಕ್ಷಾ ಹೊಡೆಯುವಂಥ ಒಂದು ಮಗನೂ ಕೂಡ I A S ಆಗ್ತಾನೆ, I P S ಆಗ್ತಾರೆ. ಕೆಲವು ಸಾರಿ ದೊಡ್ಡ ದೊಡ್ಡ I P S I A S ಮಕ್ಕಳು ಕಳ್ಳರಾಗ್ತಾರೆ, ಸುಳ್ಳರಾಗ್ತಾರೆ, ಕೊಲೆಗಡಕರಾಗ್ತಾರೆ. ಸೊ ಏನೂ ಸಹಾಯ ಇಲ್ಲದೇ ಇರುವಂಥ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆ ಲೆವೆಲ್ಗೆ ಹೋಗ್ತಾರೆ ಅಂದರೆ ಡ್ಯೂ ಟು ಗ್ರಹಗತೀಸ್ ಆ್ಯಂಡ್ ಜಾತಕ ಮಿತ್ರ. ಸೊ ಅವರಂಗೆ ನಾನು ಆಗ್ತೀನಿ, ನಾನು ಕಷ್ಟಪಡ್ತೀನಿ, ನಾನು ಓದ್ತೀನಿ ಅಂದರೆ ಅದು ನೀವು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಪಡೆದ್ಕೊಂಬಂದಿರ್ಬೇಕು ಅದಕ್ಕೆ. ಓಕೆ, ಅದಕ್ಕೆ ಗ್ರಹಗತಿಗಳು ಮತ್ತು ಜಾತಕ ಭಾಳ ಇಂಪಾರ್ಟೆಂಟ್. ಕರ್ಮಯೋಗದಿಂದ ಅದು ಬರುತ್ತೆ ಮಿತ್ರ. ಇಲ್ಲಿ ಇವ್ರ ಹೆಲ್ತ್ ಬಗ್ಗೆನೂ ಅನ್ಬೋದು. ಸಾಮಾನ್ಯವಾಗಿ ಹೆಲ್ತ್ ಏನಿದೆ, ಆರನೇ ಮನೆಯ ಸ್ವಾಮಿ ಒಂದನೇ ಮನೆಯಲ್ಲಿದ್ದಾಗ ವ್ಯಕ್ತಿಯಲ್ಲಿ ಜೀವನ ಪೂರ್ತಿ ಒಂದಿಲ್ಲ ಒಂದು ಆರೋಗ್ಯದ ಸಮಸ್ಯೆ ಬರುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಬಟ್ ಇವ್ರ ಜಾತಕದಲ್ಲಿ ಆರನೇ ಮನೆ ಸ್ವಾಮಿ ಒಂದನೇ ಮನೇಲಿದ್ದರೂ ಕೂಡ ಇವ್ರದ್ದು one of the super health ಇದೆ. ಕಾರಣ ಏನು ಅಂದರೆ ಆರನೇ ಮನೆ ಸ್ವಾಮಿನೂ ಅವನೇ ಇದ್ದಾನೆ, ಒಂದನೇ ಮನೆ ಸ್ವಾಮಿನೂ ಅವನೇ ಇದ್ದಾನೆ, ಮಂಗಳ.
ಆರನೇ ಮನೆ ಸ್ವಾಮಿ ಹೋಗ್ಬಿಟ್ಟು ಒಂದನೇ ಮನೆಯಲ್ಲಿ ತನ್ನ ಸ್ವಂತ ಮನೆಯಲ್ಲಿ ಕೂತ್ಕೊಂಡಾಗ he will preserve ಅಥವಾ he will maintain his good health ಅಂತ ಅನ್ಬೋದು. ಅಕಸ್ಮಾತ್ ಬೇರೆ ಗ್ರಹ ಆಗಿತ್ತು ಅಥವಾ ಬೇರೆ ಮನೆ ಆಗಿತ್ತು ಮತ್ತು ಆರನೇ ಮನೆ ಸ್ವಾಮಿ ಅವನಾಗಿರಲಿಲ್ಲ, ಅದು ಸಾರಿ ಒಂದನೇ ಮನೆ ಸ್ವಾಮಿ ಅವನಾಗಿರಲಿಲ್ಲ ಅಂದರೆ ಆರನೇ ಮನೆ ಸ್ವಾಮಿ ಒಂದನೇ ಮನೆಯಲ್ಲಿದ್ದಾಗ ವ್ಯಕ್ತಿ ದೀರ್ಘಕಾಲಿಕವಾಗಿ ಅಥವಾ ಲೈಫ್ ಲಾಂಗ್ ಒಂದಿಲ್ಲ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟ ಇಶ್ಯೂಸು ಪದೇ ಪದೇ ಆ ವ್ಯಕ್ತಿಗೆ ಬರ್ತದೆ. ಸೂರ್ಯ ಮತ್ತು ಕೇತು ಒಂದೇ ಮನೆಯಲ್ಲಿರೋ ಕಾರಣಕ್ಕಾಗಿ ತಂದೆನೂ ಬೇಗ ಕಳ್ಕೊತಾರೆ. ಸೂರ್ಯ ಶನಿ ಯುತಿ, ಸೂರ್ಯ ಕೇತು ಯುತಿ ಅಥವಾ ಸೂರ್ಯನ ಮೇಲೆ ಶನಿಯ ದೃಷ್ಟಿ ಇದ್ದಾಗ ತಂದೆ ಬೇಗ ಕಳ್ಕೊಳ್ಳುವಂಥ ಚಾನ್ಸಸ್ ಅಥವಾ ಫಿಸಿಕಲಿ ದೂರ ಆಗುವಂಥ ಚಾನ್ಸಸ್ಸು, ತೀರ್ಕೊತಾರೆ ಅಂತ ಏನಿಲ್ಲ, ಫಿಸಿಕಲಿ ದೂರ ಆಗುವಂಥ ಚಾನ್ಸಸ್ಸು ಅಥವಾ ಮಗನಿಗೆ ತಂದೆಯಿಂದ ಯಾವುದೇ ರೀತಿಯಾದ ಸಹಾಯ ಆಗದೇ ಇರ್ಬೋದು, ಉಪಯೋಗ ಆಗದೇ ಇರ್ಬೋದು, ಇದನ್ನು ಕೂಡ ನಾವು ನೋಡ್ಬೋದು. ಅಥವಾ ನಾನಾ ರೀತಿಯಾದ ಸಮಸ್ಯೆಗಳು, ರೋಗ, ಕುಡಿತಕ್ಕೆ ಚಟಕ್ಕೆ ಒಳಗಾಗಿರುವಂಥ ಚಾನ್ಸಸ್ ಇರ್ಬೋದು ಸೂರ್ಯಕೇತು ಯುತಿ ಇದ್ದಾಗ ಅಥವಾ ಸೂರ್ಯ ಶನಿ ಯುತಿ ಇದ್ದಾಗ. ಸೊ ಇದು ಏನಿದೆ ಇವರ ಜಾತಕದ ವಿಶ್ಲೇಷಣೆ. ಸಮಯ ಸರಿಯಾಗಿ ಗೊತ್ತಿರದೇ ಇರೋಕ್ಕೆ ಕಾರಣಕ್ಕಾಗಿ ಮುಂದೆ ಏನು ಅಂತ ಗೊತ್ತು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದಂತೂ ನಿಜ, ಎಲ್ಲ ಗ್ರಹಗಳು ಕೂಡ ಒಂದು ಕೇಂದ್ರದಲ್ಲಾದ್ರಿದ್ದಾವೆ, ಹನ್ನೊಂದರಲ್ಲಾದ್ರಿದ್ದಾವೆ, ಐದರಲ್ಲಿ ಇರೋ ಇದ್ರ ಇದ್ದಾವೆ. ಸೊ ಹಿಂಗಾಗಿ ಯಾವ ಗ್ರಹ ಬಂದರೂ ಕೂಡ ಟಾಪ್ ಅಂತಲೇ ಅನ್ಬೋದು ಮಿತ್ರ.